Hello Karnataka, welcome back to my YouTube channel Tejas Prapancha. ನಾನೆಲ್ಲ ವೀಡಿಯೋನ ನೋಡ್ತಾ ಇದ್ದೀನಿ ಅಂತ ಅನ್ಕೊತೀನಿ. ನನಗೆಲ್ಲ ಹಾಕುವಂಥ ವೀಡಿಯೋಗಳನ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ನನ್ನ ಕಾಮಿಡಿ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. Thank you. ನಾವಿವತ್ತು raamanavami ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. Thank you. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಶ್ರೀರಾಮ್. ಹಲೋ ಕರ್ನಾಟಕ, ಇವತ್ತು raamanavami ಆಗಿದೆ. ನಾವಿವತ್ತು ಯಾವ ಥರ ಪೂಜೆ ಮಾಡ್ತೀನಿ ಅಂತ ತೋರಿಸೋಣ. ನಾನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ದೇವರ ಪಾತ್ರೆಗಳನ್ನ ತೊಳ್ಕೊಂಡೆ ಮತ್ತು ಕ್ಲೀನ್ ಮಾಡಿಕೊಂಡೆ. ನಂತರ ನಾವಿಲ್ಲಿ paanaka, majjige, kosambari ಮಾಡೋದು ನೋಡೋಣ ಬನ್ನಿ. paanaka, majjige, kosambari ಮಾಡೋ ಪಾತ್ರೆಗಳನ್ನ ತೊಳೆದು ಅದಕ್ಕೆಲ್ಲ ನಾಮ ಇಟ್ಕೊಂಡಿದ್ದೀನಿ. ಮೂರು ನಾಮ ಇಟ್ಕೊಂಡಿದ್ದೀನಿ.
ನಂತರ ನಾವಿಲ್ಲಿ
paanaka ಮಾಡೋದು ಹೆಂಗೆ ಅಂತ ನೋಡೋಣ. ಒಂದು ಪಾತ್ರೆ ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲನ ಚಚ್ಚಿ ಹಾಕ್ಕೊಂಡು ಅದಕ್ಕೆ ನಾನು ಸ್ವಲ್ಪ ತಣ್ಣಗಿರೋ ನೀರು ಹಾಕ್ಕೊತಾ ಇದ್ದೀನಿ. ತಣ್ಣಗಿರೋ ನೀರು ಹಾಕೋದ್ರಿಂದ ಸ್ವಲ್ಪ paanaka ತಣ್ಣಗೆ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಹಾಕ್ಕೊತಾ ಇದ್ದೀನಿ. ನಂತರ ನಾನು ಒಂದು ಕರ್ಬೂಜ ಹಣ್ಣನ್ನ ತಗೊಂಡು ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಂತರ ಅದನ್ನ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಮಧ್ಯೆ ಇರ್ತಕ್ಕಂತಹ ಎಲ್ಲ ಈ ಥರ ಸಿಪ್ಪೆ ಬೀಜ ಎಲ್ಲ ತಕ್ಕೊಳ್ಳೋಣ. ತೆಗೆದ ನಂತರ ಈ ಥರ ಆಗುತ್ತೆ. ನಂತರ ನಾವು ಇದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು 4 ಏಲಕ್ಕಿ ಕಾಯಿ ಹಾಕೊಂಡು ಇದನ್ನ ರುಬ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಣ್ಣನ್ನು ಇಲ್ಲಿ ಸಣ್ಣ ಸಣ್ಣದಾಗಿ ಚೂರು ಮಾಡಿಟ್ಕೊಂಡಿದ್ದೀನಿ, ಅದನ್ನು ಈ ಪಾತ್ರೆಯಲ್ಲಿ ಹಾಕೊಳ್ಳೋಣ. ಇದರ ಹಣ್ಣನ್ನ ಕಟ್ ಮಾಡಿ ಹಾಕೋದ್ರಿಂದ ಸ್ವಲ್ಪ paanaka ಚೆನ್ನಾಗಿರುತ್ತೆ, ಅದು ಬಾಯಿಗೆ ಸಿಗುತ್ತೆ ಅಂತ ಹಾಕೋದು, ಚೆನ್ನಾಗಿರುತ್ತೆ ಅಂತ. ನಂತರ ಈ ಥರ ಫುಲ್ ಕಲಿಸ್ಕೊಳ್ಳೋಣ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಲಿ. ನಂತರ ನಾವು ಕರ್ಬೂಜ ಹಣ್ಣನ್ನ ಫಸ್ಟು ರುಬ್ಕೊಳ್ಳೋಣ. ಒಂದು ಜಾರಲ್ಲಿ 4 ಏಲಕ್ಕಿ ಕಾಯಿ ಹಾಕೊಂಡು ರುಬ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಬೆರೆಸ್ಕೊಳ್ಳೋಣ. ಒಂದಾಕ್ ಮಾಡ್ತಾಯಿದ್ದೀನಿ ನಾನಿವತ್ತು. ನಂತರ ಕಲಿಸ್ಕೊಂಡು ಒಂದು ನಿಂಬೆಹಣ್ಣು ಇದಕ್ಕೆ ಹಿಂಡ್ಕೊಳ್ಳೋಣ. ನಿಂಬೆ ಹಿಂಡೋದ್ರಿಂದ ಈ paanaka ತುಂಬ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಹಿಂಡ್ತಾ ಇದ್ದೀನಿ. ಇವಾಗ paanaka ರೆಡಿಯಾಗಿದೆ ನೋಡಿ. ಇವಾಗ paanaka ರೆಡಿ ಆಯಿತು.
ನಂತರ ನಾವು ಮಸಾಲ majjige ಮಾಡ್ಕೊಳ್ಳೋಣ. ನಾನು 1 ಲೀಟ್ರು ಮೊಸರನ್ನ ಜಾರಲ್ಲಿ ಹಾಕ್ಕೊಂಡು ಕಡಗಿದ್ದೀನಿ. ಕಡಿದ ನಂತರ ಅದನ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಅದಕ್ಕೆ ಸಣ್ಣ ಕಟ್ ಮಾಡಿರ್ತಕ್ಕಂತಹ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ. ಹಾಕ್ಕೊತಾ ಇದ್ದೀವಿ ನಾವೀಗ ಇಲ್ಲಿ. ಇದನ್ನು ಹಾಕಿದ ನಂತರ ನಾವು ಸ್ವಲ್ಪ ಶುಂಠಿಯನ್ನು ಜಜ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ ಮತ್ತು ಚೆನ್ನಾಗಿ ಜೀರ್ಣ ಆಗುತ್ತೆ. ನಂತರ ನಾವು ಇದಕ್ಕೆ ಜೀರಿಗೆ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿ ಹಾಕ್ತಾಯಿದ್ದೀವಿ. ಇದು ಹಾಕೋದ್ರಿಂದ ಚೆನ್ನಾಗಿರುತ್ತೆ majjige. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಉಪ್ಪನ್ನ ಸ್ವಲ್ಪ ನಾನು ಕಡಿಮೆನೇ ಹಾಕೊಂಡಿದ್ದೀನಿ, ಬೇಸಿಗೆ ಆಗಿರೋದ್ರಿಂದ. ಬೇಸಿಗೆ ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಕಡಿಮೆ ತಿನ್ನಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ನಾನು ಕಲ್ಸ್ಕೊತಾ ಇದ್ದೀನಿ. ಇವಾಗ ನಮ್ಮದು ಮಸಾಲ majjige ರೆಡಿಯಾಗಿದೆ. ನಂತರ ನಾನು kosambari ಮಾಡೋಕ್ಕೆ ಅರ್ಧ kg ಹೆಸರು ಬೇಳೆನ ಫಸ್ಟೇ ನೆನೆಸ್ಕೊಂಡಿದ್ದೀನಿ. ಅದನ್ನ ಈ ಪಾತ್ರೆಲಿ ಹಾಕೊಳ್ಳೋಣ. ಅದಕ್ಕೆ 2 ಸೌತೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ ಮತ್ತು 2 ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನೆಲ್ಲ ನಾವು ಫಸ್ಟೇ ಚಾಪ್ ಮಾಡಿಟ್ಕೊಂಡಿದ್ದೀನಿ ನಾನು. ಇದೇ ಪಾತ್ರೆಗೆ 2 ಸೌತೆಕಾಯಿ, ಸ್ವಲ್ಪ ಕೊಬ್ಬರಿ ತುರಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪನ್ನೆಲ್ಲನೂ ಹಾಕ್ಕೊತಾ ಇದ್ದೀವಿ ಈಗ. ನಂತರ ನಾವಿದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ನಂತರ ನಾವಿದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೊಳ್ಳೋಣ. ನಾವು ಕಾಳು ಮೆಣಸಿನ ಪುಡಿ ಹಾಕೋದ್ರಿಂದ ಒಳ್ಳೆ ಒಂದು ರುಚಿ ಸಿಗುತ್ತೆ, ಒಂದು ಟೇಸ್ಟ್ ಸಿಗುತ್ತೆ, ಚೆನ್ನಾಗಿರೋದು. ಮತ್ತು ನಾವಿಲ್ಲಿ ಹಸಿರು ಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ ನಾವಿಲ್ಲಿ. ನೋಡಿ, kosambari ಇವಾಗ ರೆಡಿ ಆಯಿತು ಕಲಸಿದ ಮೇಲೆ. ನಂತರ ನಾವು ನಾಷ್ಟಕ್ಕೆ ಇಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ. ಚಿತ್ರಾನ್ನ ಗೋಜಿಂದ ಫಸ್ಟೇ ಮಾಡ್ಕೊಂಡು ನಾವಿಲ್ಲಿ ಕಲ್ಸ್ಕೊತಾ ಇದ್ದೀವಿ ನೋಡಿ ಮಾವಿನಕಾಯಿ ಚಿತ್ರಾನ್ನ. ಇವಾಗ ಪೂಜೆಗೆಲ್ಲ ರೆಡಿಯಾಗಿದೆ. paanaka, majjige, kosambari. ಫೋಟೋಗೆಲ್ಲ ಹೂವು ಇಟ್ಟು ಮತ್ತು ನಾವಿಲ್ಲಿ ರಾಮನ ಫೋಟೋ ಇಟ್ಟು ಅಲಂಕಾರ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇಲ್ಲಿ ಸ್ವಲ್ಪ ಸಿಹಿ ಪೊಂಗಲ್ ಇಟ್ಟಿದ್ದೀನಿ ನೈವೇದ್ಯಕ್ಕೆ. ರಾಮನ ಫೋಟೋ ಎಲ್ಲ ಇಟ್ಟು ನಾವಿಲ್ಲಿ ಪೂಜೆ ಮಾಡಿದ್ದೀನಿ. ಹೆಂಗಿತ್ತು ನಮ್ಮನೆ raamanavami ಹಬ್ಬ? ಕಮೆಂಟ್ ಮಾಡಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ sriraama, ಜೈ sriraama. ನಂತರ ನಾವಿಲ್ಲಿ ಪೂಜೆ ಎಲ್ಲ ಆದ ತಕ್ಷಣವೇ ನಾವು ಸ್ವಲ್ಪ ನಮ್ಮ ನೇಬರ್ಸ್ಗೆಲ್ಲ paanaka majjige ಕೊಡೋಣ ಅಂತ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀವಿ. paanaka, majjige ಮತ್ತು kosambari ನ 5 ಜನಗಳಿಗೆ ಕೊಟ್ವಿ ನಾವು, ಕೊಟ್ಟು ಖುಷಿ ಪಟ್ವಿ. ಮತ್ತು ನಾನಿವಾಗ ನಾಷ್ಟ ಮಾಡ್ಕೊತಾ ಇದ್ದೀನಿ. ಇದು ನಮ್ಮ ಮನೆ ಹತ್ರ ಇರ್ತಕ್ಕಂಥ anjaneya ಸ್ವಾಮಿ ದೇವಸ್ಥಾನ. ಅಲ್ಲೂ ಕೂಡ paanaka majjige ಎಲ್ಲ ಮಾಡಿದರು, ಅಲ್ಲೂ ಕೂಡ ಸೇವನೆ ಮಾಡಿದ್ವಿ. ಧನ್ಯವಾದಗಳು.